ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ರೂಪನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಹೃದಯ ಸಾಮ್ರಾಟ್ ಎಪಿಸೋಡ್ 112. ತಪ್ಪದೆ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸೋದು ಮರಿಬೇಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಮತ್ತೆ ಮತ್ತೆ ಕರೆ ಮಾಡಿದಾಗ ಈ ಬಾರಿ ಸ್ವಿಚ್ ಆಫ್ ಆಗಿತ್ತು ರಾಮ್ ಅವರ ನಂಬರ್. ತಲೆ ಕೆಟ್ಟು ಹೋಗುತ್ತಿದೆ, ಆದರೆ ಮತ್ತೆ ಮತ್ತೆ ಕೆಡಿಸಿಕೊಳ್ಳುವ ಮನಸ್ಸಿಲ್ಲ. ಆಡಿಯೋ ಕೇಳಲು ಪ್ರಶಾಂತವಾದ ಮನಸ್ಸಿಲ್ಲ. ಹೇಗೆ ಹೇಗೋ ಕೇಳಿಸ್ಕೊಂಡು ಅದೊಂದು ಆಗುವುದು ಅವನಿಗೂ ಬೇಕಿಲ್ಲ. ಇವಾಗ ಆಗಿರುವ ದೊಡ್ಡ ದೊಡ್ಡ ಮಿಸ್ಟೇಕ್ಸ್ ಸರಿಪಡಿಸುವುದೇ ಕಷ್ಟವಾಗಿದೆ. ಇನ್ನೆಲ್ಲಿ ಮತ್ತೆ ಅಂತಹ ತಪ್ಪು ಮಾಡುವುದು? ಒಮ್ಮೆ ಹೃದಯ ಜೊತೆಗೆ ಮಾತನಾಡುವುದೇ ಒಳಿತು ಎಂದುಕೊಂಡು ಮೇಲೆದ್ದು ಆಚೆ ಬಂದ. ರಾಮ್ರವರ ಬಗ್ಗೆ ಅನುಮಾನವಿತ್ತಾದರೂ ಎಲ್ಲರನ್ನೂ ಒಂದೇ ಬಾರಿ ಅಪರಾಧಿಗಳೆಂದು ಹೇಗೆ ಹೇಳುವುದು? ಅವನ ಮನಸ್ಸು ಯಾರನ್ನೇ ಅಪರಾಧಿ ಸ್ಥಾನದಲ್ಲಿ ನೋಡಿದ್ರೂ ಕ್ಷಮ್ನ ಮಾತ್ರ ಆ ಸ್ಥಾನದಲ್ಲಿ ನೋಡಲು ಇಚ್ಛಿಸಲಿಲ್ಲ. ಕಾರಣ ಅವನ ಪರಿಶುದ್ಧ ಸ್ನೇಹ ಅಂಥದ್ದು. ಇಟ್ಟರೆ ನಂಬಿಕೆ ಪೂರ್ತಿಯಾಗಿ ಇಡಬೇಕು. ಗೆಳೆಯ ಆದರೂ ಸರಿ, ಮತ್ತೊಬ್ಬರೇ ಯಾರೇ ಆದರೂ ಸರಿ. ಅವನ ಗೆಳೆಯನ ಮೇಲೆ ಅವನಿಗೆ ಪೂರ್ತಿ ವಿಶ್ವಾಸ, ನಂಬಿಕೆ ಇದೆ. ಅವನು ಭೂಮಿ ಮೇಲೆ ಇಲ್ಲವೆಂದ್ರೂ ಅಷ್ಟು ನಂಬಿಕೆ ಅವನ ಮೇಲೆ. ಬಾಗಿಲು ತೆರೆದು ಆಚೆ ಬಂದವನು ಸ್ಟೆಪ್ಸ್ ಬಳಿ ಮೂವರು ಒಬ್ಬರಾದ ಮೇಲೆ ಒಬ್ಬರು ಗದ್ದಕ್ಕೆ ಕೈಯಾನಿಸಿ ಕುಳಿತಿರುವ ಮಕ್ಕಳನ್ನು ನೋಡಿ ಚಂದದೊಂದು ಮುಗುಳ್ನಗೆ ಹಾದು ಹೋಯಿತು. ಮಕ್ಕಳೇ ಹಾಗೇನೋ, ಅವರನ್ನು ನೋಡಿದ್ರೆ ಎಂತಹ ಸಮಸ್ಯೆಗಳು ಆ ಕ್ಷಣ ನಮ್ಮಿಂದ ದೂರಾಗಿ ಬಿಡುತ್ತವೆ. ಅಂತಹ ಪವರ್ ಇರೋದು ನಿಷ್ಕಲ್ಮಶ ಹೃದಯಗಳಿರುವ ಮಕ್ಕಳಿಗೆ ಮಾತ್ರ. ಮೊದಲು ಸಿಕ್ಕ ಅದ್ವಿ ಬಳಿ ಕುಳಿತುಕೊಂಡು ತಾನೂ ಅವಳಂತೆ ಗದ್ದಕ್ಕೆ ಕೈಯಾನಿಸಿ ಇಟ್ಟುಕೊಂಡವನು, ಏನು ಮೂವರು ಗಹನವಾದ ಯೋಚನೆಯಲ್ಲಿದ್ದೀರಿ? ಯಾರಾದರೂ ಬೈದ್ರಾ? ನನ್ನಿಂದೇನಾದರೂ ಸಹಾಯ ಆಗಬೇಕಿತ್ತಾ? ನಿಧಾನವಾಗಿ ಹೇಳಿದ ಸಾಮ್ರಾಟ್ ಮಾತಿಗೆ ಮೂವರು ಅವನತ್ತ ತಿರುಗಿದ್ರು. ಅಯ್ಯೋ ಮಾಮ, ನಾವು ನಿಂಗಾಗಿನೇ ಕಾಯ್ತಾ ಇದ್ದದ್ದು ಎಂದಳು ಲಹರಿ. ಯಾಕೆ ಹೆಂಡ್ತಿ? ಅವಳ ಕೆನ್ನೆ ಹಿಂಡಿ ಕೇಳಿದ್ದ. ಕೇಳಿದ್ದು ಲಹರಿಗಾದರೂ ಉತ್ತರ ನೀಡಿದ್ದು ಅದಮ್ಯ. ಪಪ್ಪ, ಮಾವ ಊಟ ಮಾಡಿಲ್ವಂತೆ, ತಾತ ಬೈತಾ ಇದ್ರಂತೆ, ಮಾವನಿಗೆ ಜ್ವರ ಬಂದಿದೆಯಂತೆ, ಇವಾಗ ತಾನೇ ಹಾಸ್ಪಿಟಲ್ನಿಂದ ಬಂದರು, ನೀನೋದ್ರೆ ಮಾತ್ರ ಊಟ ಮಾಡೋದು ಅಂತ ಈ ಲಹರಿ ಹೇಳಿದ್ಲು. ಬಾಪಪ್ಪ, ಪಾಪ ಅಲ್ವಾ ಮಾಮ? ಅದಮ್ಯ ಮಾತಿಗೆ, ನೋಡು ಮಗಳೇ, ನೀನು ನಿನ್ನ ಫ್ರೆಂಡ್ ಜೊತೆಗೆ ಜಗಳ ಮಾಡ್ಕೊಂಡ್ರೆ ಮಾತಾಡ್ತೀಯಾ? ಅಥವಾ ನಿನ್ನ ಫ್ರೆಂಡ್ ನಿಂಗೆ ಗೊತ್ತಿಲ್ಲದೆ ಏನಾದರೂ ತಿಂದು ನಿಂಗೆ ಹೇಳಿಲ್ಲ ಅಂದರೆ ಏನು ಮಾಡ್ತೀಯಾ?
ನಾನು ಅವ್ರ ಜೊತೆಗೆ ಮಾತಾಡೋಲ್ಲ, ಚೀಟರ್ ಅವರು ಅಂತ ದೂರ ಇರ್ತೀನಿ. ಹೌದು ತಾನೇ? ಇವಳಪ್ಪ ಕೂಡ ನನಗೆ ಮೋಸ ಮಾಡಿದ್ದಾನೆ. ಯಾವಾಗಲೂ ನನ್ನೊಂದಿಗೆ ಇರ್ತೀನಿ ಅಂತ ಹೇಳ್ದವನು ನನಗೆ ಹೇಳ್ದೇನೆ ದೂರ ಹೋಗ್ಬಿಟ್ಟಿದ್ದ. ಅದಕ್ಕೆ ನಾನು ಅವನ ಜೊತೆಗೆ ಮಾತಾಡೋಲ್ಲ. ನಾನು ಮಾಡಿದ್ದು ಸರಿಯಾಗಿದೆ ಅಲ್ವಾ ಮಗಳೇ ಎಂದ ಸಾಮ್ರಾಟ್. ಹೋ ಹೌದಾ ಪಪ್ಪ, ಹಾಗಾದರೆ you are right ಪಪ್ಪ, ನಮ್ಮ ಪಪ್ಪ ಆಲ್ವೇಸ್ ರೈಟ್. ಮಾತಾಡಬೇಡಿ ಪಪ್ಪ ಮಾವನ ಬಳಿ. ಇಷ್ಟೊತ್ತು ಹೆಲ್ಪ್ ಮಾಡೋ ಥರ ಕೂತಿದ್ದ ಅದ್ವಿ ಉಲ್ಟಾನೇ ಹೊಡೆದ್ಬಿಟ್ಲು ಅಪ್ಪನ ಮಾತಿಗೆ. Hey Advi, you are wrong. ಪಪ್ಪ ಮಾಮ ಪಾಪ ಅಲ್ವಾ ಪಪ್ಪ, ಪ್ಲೀಸ್ ಮಾತಾಡ್ಸಿಪಾ, ಅವ್ರು ಊಟನೇ ಮಾಡಿಲ್ಲ, ಅಲ್ಲದೆ ಅವ್ರಿಗೆ ಜ್ವರ ಬಂದಿದೆ ಅನು ಹೇಳಿದ್ರೆ ತಂದೆ ಮಗಳು ಸುತ್ತಾರಾಮ್ ಒಪ್ಲಿಲ್ಲ. ಹೇ ಮಾಮ, ಇವಾಗ ಬರ್ತೀಯೋ ಇಲ್ವೋ ಪಪ್ಪನ ಮಾತಾಡ್ಸೋಕೆ? ತೋರು ಬೆರಳು ತೋರಿಸಿ ವಾರ್ನಿಂಗ್ ಕೊಟ್ಟಳು ಮಾವನಿಗೆ ಲಹರಿ. ಬರಲಿಲ್ಲ ಅಂದರೆ ಏನು ಮಾಡ್ತೀಯಾ? ಅವನು ಅವಳನ್ನು ಕೆಣಕುವ ಯತ್ನ ಮಾಡಿದ್ದ. ಅವನ ತಲೆಯ ಕೂದಲಿಡಿದು ತಿರುಗಿಸಿದವಳು ಪಟಪಟನೆ ಹೊಡೆದು ಬಿಟ್ಲು. ಬರಲಿಲ್ಲ ಅಂದರೆ ಇನ್ನೊಂದೆರಡು ಏಟ್ ಬೀಳುತ್ತೆ, ಎದ್ದೇಳು ಅಷ್ಟೇ ರೋಪ್ ಹಾಕ್ಬಿಟ್ಲು ಮಾವನ್ಗೆ. ಹೇ, ಯಾಕೆ ನಮ್ಮ ಪಪ್ಪನಿಗೆ ಹೊಡೆಯೋದು? ಅವಳ ಮೇಲೆ ಗಲಾಟೆಗೆ ನಿಂತಳು ಅದಮ್ಯ. ಅದ್ವಿ ಮಗಳೇ, ನೀನು ಕೂತ್ಕೋ, ಸುಮ್ಮನೆ ಟೆನ್ಷನ್ ಆಗ್ತೀಯ ಎಂದವನು ಲಹರಿ ಕಡೆ ತಿರುಗಿ, ಇದೇ ರೋಪು ನಿಮ್ಮಪ್ಪನ ಬಳಿ ಹಾಕಿ ನೀನೇ ಊಟ ತಿನ್ನಿಸಬಹುದಲ್ಲ ಹುಬ್ಬೇರಿಸಿದ್ದ. ಇವಾಗ ನೀನು ಬರೋಲ್ವಾ? ಮುಖ ಊದಿಸಿ ಕೋಪದಲ್ಲಿಯೇ ಕೇಳಿದ್ದು. ಬರಲ್ಲ ಅಂತಾನೆ ಇಟ್ಕೋ, ಏನು ಮಾಡ್ತೀಯಾ ಎಂದ ಸಾಮ್ರಾಟ್. ಸರಿ ಬಿಡು, ನಮ್ಮ ಪಪ್ಪನಿಗೆ ಊಟ ಮಾಡಿಸೋದು ನನಗೂ ಗೊತ್ತಿದೆ, ನೀನೇನು ಬೇಕಾಗಿಲ್ಲ. I hate you ಮಾಮ. ತಿರುಗಿ ನೋಡದೆ ಹೋಗುವವಳನ್ನ I love you ಹೆಂಡ್ತಿ ಎಂದು ಮತ್ತೆ ಅವಳನ್ನ ಕೆಣಕಿದ್ದ. ನನ್ನ ನೀನು ಮಾತಾಡಿಸ್ಬೇಡ ಅಷ್ಟೇ, ನೀನು ನಂಗೆ ಮಾಮ ಅಲ್ಲ, ನಾನು ನಿಂಗೆ ಹೆಂಡ್ತಿನೂ ಅಲ್ಲ. ಮತ್ತೊಮ್ಮೆ ಕರೆದ್ರೆ ಹುಷಾರ್ ಎಂದು ಮತ್ತೆ ಕೈ ತೋರಿಸಿ ಹೊರಟೇ ಹೋದ್ಲು. ಸುಮ್ಮನೆ ನಗುತ್ತಾ ನಿಂತಿದ್ದ ಸಾಮ್ರಾಟ್. ಎಷ್ಟೇ ಬಲವಂತ ಪಡಿಸಿದ್ರೂ ಊಟ ಮಾಡದೆ ಕಷ್ಟದಿಂದ ಮಗ್ಗಲು ಬದಲಿಸ್ತಿದ್ದ ಆಕಾಶ್. ಪಂಚಮಿಯಂತೂ ಅವನಿಗೆರಡು ಕೊಡುವಷ್ಟು ಕೋಪಗೊಂಡಿದ್ಲು. ಆದರೆ ಹುಷಾರಿಲ್ಲ ಹೋಗ್ಲಿ ಅಂತ ಬಿಟ್ಟಿದ್ದಾಳೇನೋ. ಆಕಾಶ್, ಲಹರಿ ಹೀಗೆ ಹಠ ಮಾಡಿದ್ರು ನಾಲ್ಕು ಬಿಡ್ತಿದ್ದೆ, ಸುಮ್ಮನೆ ಗಂಜಿ ಕುಡಿದು ಮಾತ್ರೆ ತಗೊಂಡ್ರೆ ಸರಿ. ಅವನು ಹಠ ಬಿಡೋಲ್ಲ, ನೀನು ಹಠ ಬಿಡೋಲ್ಲ ರೇಗಿದಳು. ಜೊತೆಗೆ ತಿಳಿ ಕಣ್ಣೀರು ಅವಳ ಕಣ್ಣಲ್ಲಿತ್ತು. ಪಂಚಮಿ ಪ್ಲೀಸ್ ಮಾ, ನನಗೆ ಕುಡಿಯೋಕ್ಕಾಗ್ತಿಲ್ಲ, ನಿಮ್ಮ ಅಣ್ಣನ ಸಲುವಾಗಿ ಏನೂ ಅಲ್ಲ, ಹೋಗು, ಹೃದಯ ಬಂದಿದ್ದಾಳೆ ಮಾತನಾಡು, ನಾನು ಸ್ವಲ್ಪ ರೆಸ್ಟ್ ಮಾಡ್ತೀನಿ ನಿಧಾನವಾಗಿಯೇ ಉತ್ತರಿಸಿದ ಆಕಾಶ್ ಮಾತಿಗೆ ಅವಳ ಕೋಪ ಮತ್ತಷ್ಟು ಹೆಚ್ಚಾಗಿತ್ತು. ಹಲ್ಲು ಕಚ್ಚಿ ಕೋಪ ಕಂಟ್ರೋಲ್ ಮಾಡಿಕೊಳ್ಳಲು ಸುಮ್ಮನೆ ಬಾತ್ರೂಮ್ ಹೊಕ್ಕು ದಬಾರೆಂದು ಬಾಗಿಲು ಮುಚ್ಚಿದಳು ಪಂಚಮಿ.
ಸುಮ್ಮನೆ ಕಣ್ಮುಚ್ಚಿಕೊಂಡಿದ್ದ ಆಕಾಶ್ ಬಳಿ ಬಂದ ಲಹರಿ ಅವನನ್ನು ನಿಧಾನವಾಗಿ ಏಳಿಸಿದ್ಲು. ಬೆಡ್ ಮೇಲೆ ಕುಳಿತು. ಕಣ್ಬಿಟ್ಟವನು, ಯಾಕೋ ಪುಟ್ಟ, ದೂರ ಇರು, ದೂರ ನಿಂತ್ಕೋ, ನಿಂಗೂ ಜ್ವರ ಬರುತ್ತೆ. ಪಪ್ಪ, ನೀನಿವಾಗ ಇದು ಕುಡಿಲಿಲ್ಲ, ಮದ್ದು ತಗೊಳ್ಳಿಲ್ಲ ಅಂದರೆ ನಾನಂತೂ ನಿನ್ನ ಪಕ್ಕನೇ ಮಲ್ಗೋದು. ಹೋಗಿ ಅವನ ಎದೆಯ ಮೇಲೆ ಮಲಗಿಬಿಟ್ಲು. ಅವಳನ್ನು ಸರಿಸುವ ಶಕ್ತಿಯೂ ಇರಲಿಲ್ಲ. ಕಂದ ಪ್ಲೀಸ್ ಮಾ, ಹಠ ಮಾಡಬೇಡ, ಕ್ಷೀಣ ಧ್ವನಿಯಲ್ಲಿ ಉಸುರಿದ. ಪಪ್ಪ ತಗೋ ಪಪ್ಪ, ನೀನಿವಾಗ ಇದನ್ನು ಕುಡಿದ್ರೆ ಮಾತ್ರ ನಾನು ಹೋಗೋದು. ಮಾಮನ ಬಳಿ ಚಾಲೆಂಜ್ ಮಾಡಿದ್ದೀನಿ, ನೀವು ಕುಡೀರಿ ಪಪ್ಪ, ಪ್ಲೀಸ್ ಪಪ್ಪ. ನಂಗಾಗಲ್ವೋ ಕಂದ. ಹಾಗಾದರೆ ನೀನು ತಿನ್ನೋವರೆಗೂ ನಾನು ನಿನ್ನಿಂದ ದೂರ ಹೋಗಲ್ಲ, ಏನು ತಿನ್ನೋಲ್ಲ ಅಷ್ಟೇ. ಕಣ್ಣೀರು ಜಾರಲು ಸಿದ್ಧವಾಗಿತ್ತು. ಮತ್ತೂ ಪಟ್ಟಾಗಿ ಕುಳಿತು ಬಿಟ್ಲು ಲಹರಿ. ಹೆಣ್ಣು ಮಕ್ಕಳ ಹಸಿವು ಯಾವ ಹೃದಯವಂತ ತಂದೆ ತಾನೇ ತಡ್ಕೋತಾನೆ? ಅಷ್ಟಲ್ಲದೆ ಹೇಳ್ತಾರಾ ಹೆಣ್ಮಕ್ಳು ಅವರಿಗೆ ಅಮ್ಮನ ಸಮಾನ ಅಂತ. ಏನೇ ಹೇಳಿ ಅಪ್ಪಂದಿರ ಕೋಪ ತಗ್ಗಿಸಲು ಹೆಣ್ಮಕ್ಳು ಇರಬೇಕು. ಅವರಿಗೆ ಕೊಡೋ ಪವರ್ ನನ್ನ ಪ್ರಕಾರ ಗಂಡು ಮಕ್ಳಿಗೂ ಕೊಡಲ್ಲ ಅನ್ಸತ್ತೆ ಕೆಲವರು. ಸರಿ ಆಯಿತು, ನೀನು ಅಳ್ಬೇಡ, ಎದ್ದೇಳ ಮೇಲೆ. ಇವಾಗೇನು ಮದ್ದು ತಗೋಬೇಕು ತಾನೆ, ತಗೋತೀನಿ. ಅವಳು ಸರಿದ ನಂತರ ಕಷ್ಟಪಟ್ಟು ಮೇಲೆದ್ದ ತಕ್ಷಣ ಸ್ವಲ್ಪ ಸ್ವಲ್ಪವೇ ಅವಳೇ ಕುಡಿಸಿದ್ಲು. ಆಕಾಶ್ಗೆ ನಿಜಕ್ಕೂ ಅಳು ಬಂದ್ಬಿಡ್ತು. ಮಗಳಿಗೆ ಒಂದು ಮುತ್ತು ನೀಡಿದ್ದ. ಪಪ್ಪ ತಗೋ, ಇದಿಷ್ಟು ಕುಡಿದು ಬಿಟ್ರೆ ನಿನ್ನ ಜ್ವರ ದೂರ ಓಡ್ ಹೋಗುತ್ತೆ, ಮಮ್ಮ ಹೇಳಿದ್ರಲ್ಲ ಹಾಗೆ, ಈ ಮದ್ದು ತಗೋ. ನೀರು ಬಗ್ಗಿಸಿ ಕೊಟ್ಟಳು. ಜೊತೆಗೆ ಆ ಜಗ್ ಕೂಡ ಎತ್ತಲಾಗದೆ ಕೆಳಗೆ ಬಿದ್ದೋಯ್ತು. ಪಪ್ಪಾ ಎಂದು ಹಲ್ಲು ಕಿರಿದ್ಲು. ಮಗಳ ರೀತಿಗೆ ನಗು ಬಂತು. ಇರ್ಲಿ ಸಾಕು ಇಷ್ಟೇ ನೀರು, ನಿಮ್ಮಮ್ಮ ಬಂದರೆ ತರ್ತಾಳ್ ಬಿಡು, ನೀನು ನನ್ನ ಬಳಿ ಬರಬೇಡ, ಜಾಣೆ ಅಲ್ವಾ ಲಹರಿ, ನಿಂಗೂ ಜ್ವರ ಬಂದರೆ ನಿಮ್ಮಮ್ಮ ಇಬ್ಬರನ್ನು ನೋಡ್ಕೊಳ್ಳೋಕೆ ಅಳ್ತಾ ಕೂತ್ಬಿಡ್ತಾಳೆ ಆಯ್ತಾ ಎಂದು ಮಗಳಿಗೆ ಸಮಾಧಾನ ಪಡಿಸಿದ್ದ. ಪಪ್ಪ, ನಿಂಗಿವಾಗ ನಾನು ಮದ್ದು ಕೊಟ್ಟಿರೋದು ಅಂದಮೇಲೆ ಬೇಗ ವಾಸಿ ಆಗತ್ತೆ ಎಂದವಳು ಡೋರ್ ಬಳಿ ನಿಂತ ಸಾಮ್ರಾಟ್ನ ನೋಡಿ, ನೋಡುದ್ಯಾ ಅನು, ನಮ್ಮ ಪಪ್ಪ ನಾನು ಹೇಳ್ದಂತೆ ಮದ್ದು ತಗೊಂಡ್ರು. ಅವರ ಮಾಮನ ಮೇಲೆ ಕೋಪ ತೋರಿಸಿದ್ಲು. ಅನುಗೆ ಹೇಳುವಂತೆ ಹೇಳಿ. ಬಾಗಿಲತ್ತ ನೋಡಿದ ಆಕಾಶ್ಗೆ ಖುಷಿಯಾಯಿತು. ಅಲ್ಲಿ ಸಾಮ್ರಾಟ್ ಕೂಡ ಬಂದಿದ್ದು ಅವನಿಗೆ ಇಷ್ಟೊತ್ತು ಇದ್ದ ಜ್ವರವೆಲ್ಲ ಓಡಿ ಹೋಗುವಂತೆ ಮಾಡಿತ್ತು. ಅವನು ಎರಡು ಹೊಡೆದ್ರೂ ಸರಿ ಎಂದವನು ಇಷ್ಟೊತ್ತು ಕೂರಲೂ ಕಷ್ಟಪಡ್ತಿದ್ದವನು ಎದ್ದು ಹೋಗಿ ಗೆಳೆಯನನ್ನ ಪಟ್ಟಾಗಿ ಅಪ್ಪಿಕೊಂಡ. ಸೋ ಸಾರಿ ಪ್ಲೀಸ್ ಇಷ್ಟೇ ಹೇಳಿದ್ದು. ಸಾಮ್ರಾಟ್ನ ಒಂದು ಸೈಡ್ ತೋಳಿನ ಶರ್ಟ್ ಪೂರ್ತಿಯಾಗಿ ನೆನೆದು ಬಿಡುವಷ್ಟು ಬಿಸಿ ಬಿಸಿಯಾದ ಕಣ್ಣೀರು ಅವನನ್ನು ತೋಯಿಸಿತ್ತು.
ಪ್ಲೀಸ್ ವಿಜಯ್, ನನ್ನ ಜೊತೆಗೆ ಮಾತಾಡೋ. ಗೊತ್ತಿಲ್ವೋ, ಯಾರಿದ್ರೂ ಇಲ್ಲದೆ ಇದ್ದರೂ ನೀನಿಲ್ಲದೆ ನಾನು ಖಂಡಿತ ಇರೋಲ್ಲ ಅಂತ ಇಷ್ಟು ದಿನದಲ್ಲಿ ನನಗೆ ಚೆನ್ನಾಗಿ ಮನವರಿಕೆಯಾಗಿದೆ. ನನ್ನ ಜೊತೆಗೆ ಮಾತಾಡು ವಿಜಿ, ನೀನು ಹೊಡೆದು ಸಾಯಿಸಿದ್ರೂ ಖುಷಿನೇ ನನಗೆ. ಪ್ಲೀಸ್ ನನ್ನ ಜೊತೆಗೆ ಮಾತಾಡದೆ ಇರಬೇಡ್ವೋ, ನನ್ನಿಂದ ಆಗ್ತಿಲ್ಲ ಕಣೋ, ಪ್ಲೀಸ್. ಹಾಗೆ ಅವನ ಭುಜಕ್ಕೆ ಮುತ್ತೊಂದು ಕೊಟ್ಟುಬಿಟ್ಟ ಆಕಾಶ್. ಚಿಚಿ, ನಾನು ಪಂಚಮಿ ಅಲ್ಲ, ಮಿಸ್ಟೇಕ್ ಮಾಡ್ಕೊಂಡು ಏನೇನೋ ಮಾಡಿಬಿಟ್ಟಿಯ ಅನ್ನೋ ಸಾಮ್ರಾಟ್ ಮಾತಿಗೆ ಮತ್ತಷ್ಟು ಆನಂದವಾಗಿತ್ತು. ಅವನ ಕೆನ್ನೆಗೆ ಸಾಕು ಸಾಕೆನ್ನುವಷ್ಟು ಮುತ್ತು ರವಾನಿಸಿದ್ದ ಆಕಾಶ್. ಅಯ್ಯೋ ಪಂಚಮಿ, ಬಾಯಿಲಿ ನಿನ್ನ ಗಂಡ ಇವತ್ತು ನಾನು ಏನೋ ಮಾಡಿಬಿಡ್ತಾನೆ, ಓಡ್ಬಾ ಪಂಚಮಿ, ಇವತ್ತು ನನ್ನನ್ನು ರೇಪ್ ಮಾಡೋ ಎಲ್ಲ ತಯಾರಿ ನಡೆಸಿದ್ದಾನೆ. ಹಾರ್ಟ್, ನಿನ್ನ ಗಂಡ ಇವತ್ತು ಶೀಲ ಕಳ್ಕೊಂಡ್ಬಿಟ್ಟ, ಕಾಪಾಡಿ ಕಾಪಾಡಿ. ಸಾಮ್ರಾಟ್ ಕಿರುಚುವಿಕೆಗೆ ಎಲ್ಲರೂ ಆಕಾಶ್ ರೂಮಿನ ಮುಂದೆ ದೌಡಾಯಿಸಿದ್ರು. ಅಣ್ಣ ನನ್ನ ಕರೆದ್ಯಾ ಅನ್ನೋ ಡೌಟ್ನಲ್ಲೇ ಗರ ಬಡ್ದಂತೆ ನಿಂತಿದ್ಲು ಪಂಚಮಿ. ಇವರಿಬ್ಬರ ಅವತಾರ ಕಂಡು ಮನೆಯವರು ನಗ್ತಿದ್ರೆ ಹೃದಯ ಹುಸಿಕೋಪ ತೋರುತ್ತಾ ನಿಂತಿದ್ಲು. ಏನಾಯ್ತು ಏನಾಯ್ತು ಎಂದು ಆದಿ ಓಡೋಡಿ ಬಂದರೆ, ನಿನ್ನ ತಂಗಿಗೂ ಭಾವನಿಗೂ ಇನ್ನೊಂದ್ಸರಿ ಹನಿಮೂನ್ ಹೋಗೋಕೆ ಟಿಕೆಟ್ ಬುಕ್ ಮಾಡು ಆದಿ. ಹೋ ಸಾರಿ, ಅವ್ರು ಒಮ್ಮೆಯೂ ಹೋಗಿಲ್ಲ ಅದಕ್ಕೆ. ನಿನ್ನ ಭಾವ ಎನಿಸಿಕೊಂಡ ಮಹಾನುಭಾವ ನನ್ನನ್ನು ಹುಡುಗ ಅಂತನೂ ನೋಡದೆ ರೇಪ್ ಮಾಡೋಕೆ ಹೊರಟಿದ್ದಾನೆ. ಸಾಮ್ರಾಟ್ ಮಾತಿಗೆ ಎಲ್ಲರೂ ಬಾಯಿ ತೆರೆದು ನೋಡ್ತಿದ್ರೆ ಆಕಾಶ್ಗೆ ನಿಜಕ್ಕೂ ಸಂತೋಷವಾಗಿ ಅವನ ಹೊಟ್ಟೆಗೊಂದು ಗುದ್ದು ನೀಡಿದ್ದ. ಹಾರ್ಟ್, ಸದ್ಯ ಬಂದ್ಯಲ್ಲ, ಬಾ ಬೇಗ, ಇಲ್ಲಿದ್ರೆ ಮೊದಲೇ ನಾನು ಕಾಲೇಜ್ ಹುಡುಗನ ಥರ ಹ್ಯಾಂಡ್ಸಮ್ಮಾಗಿ ಕಾಣ್ತಾ ಇದ್ದೀನಿ, ಈ ಆಕಾಶ್ ಏನಾದರೂ ಮಾಡಿದ್ರೆ ಕಷ್ಟ. ಅವಳ ಕೈ ಹಿಡಿದು ಎಳೆದುಕೊಂಡೇ ಹೋದದ್ದು. ಇಷ್ಟೊತ್ತು ಸಾಮ್ರಾಟ್ ಮಾತಾಡಿದ್ದ ಅನ್ನೋ ಅನುಮಾನದಲ್ಲೇ ಮನೆಯವರು ನಿಂತದ್ದು. ಆದಿಯಂತೂ ತಲೆ ತಲೆ ಕೆರೆದುಕೊಳ್ತಿದ್ದ, ನಿಜವಾಗ್ಲೂ ನಮ್ಮಣ್ಣನ ಅಥವಾ ಅನ್ನೋ ಥರ. ಹೃದಯ, ನಾನು ನಿನ್ನ ಜೊತೆ ಇಂಪಾರ್ಟೆಂಟ್ ವಿಷಯ ಮಾತಾಡಬೇಕಿತ್ತು. ಹೇಳು, ನೀನು ಅಷ್ಟು ಅರ್ಜೆಂಟಾಗಿ ಕೈ ಹಿಡಿದು ಹೇಳ್ಕೊಂಡು ಬಂದಾಗಲೇ ನನಗೆ ಅರ್ಥವಾಯಿತು. ಮಾತಿನಲ್ಲಿ ಸಮಾಧಾನವಿತ್ತು. ನೀನು ಆಸ್ಟ್ರೇಲಿಯಾಗೆ ಹೋಗೋದು ಸ್ವಲ್ಪ ದಿನ ತಡ ಮಾಡು, ನಾನು ಅರ್ಜೆಂಟ್ ಕೆಲಸದ ಮೇಲೆ ಮುಂಬೈಗೆ ಹೋಗ್ತಾ ಇದ್ದೀನಿ. ಮಕ್ಕಳನ್ನು ನೀನೇ ಜೋಪಾನ ಮಾಡಬೇಕು, ಜೊತೆಗೆ ನಮ್ಮ ಫ್ಯಾಮಿಲಿ ಒಟ್ಟಿಗೆ ಇರಬೇಕು. ನೀನಲ್ಲಿ ನಾವಿಲ್ಲಿ ಹಾಗಿರೋದು ಸರಿಯಲ್ಲ. ನೇರ ನೇರವಾಗಿಯೇ ಹೇಳಿದ್ದ. ಅವನ ಮುಖದಲ್ಲಿ ಸ್ಪಷ್ಟತೆ ಕಂಡಿತು. ಸಾಧ್ಯವಿಲ್ಲ, ನಾನು ಆದಷ್ಟು ಬೇಗ ಆಸ್ಟ್ರೇಲಿಯಾಗೆ ಹೋಗಲೇಬೇಕು. ಸ್ವಲ್ಪ ದಿನವೂ ನಿನ್ನ ಮಕ್ಕಳ ಜವಾಬ್ದಾರಿ ನಿಭಾಯಿಸಲು ಸಾಧ್ಯವಿಲ್ಲವ ಸಾಮ್ರಾಟ್? ಕಣ್ಣು ಕಿರಿದಾಗಿಸಿದ್ಲು. ನಾನು ಯಾವಾಗ ಹೇಳ್ದೆ ನಿಭಾಯಿಸಲು ಸಾಧ್ಯವಿಲ್ಲ ಅಂತ? ಹೃದಯ, ನನ್ನ ಮಾತು ಪೂರ್ತಿ ಅರ್ಥ ಮಾಡ್ಕೊ. ಯಾಕೋ ನನ್ನ ಕುಟುಂಬವೇ ಮುಳುಗ್ತಿದೆ ಅನ್ನಿಸ್ತಿದೆ ನನಗೆ. ದಯವಿಟ್ಟು ಆದಷ್ಟು ಬೇಗ ಬರ್ತೀನಿ ನಾನು, ಅಲ್ಲಿವರೆಗೂ ಎಲ್ಲಿಯೂ ಹೋಗಬೇಡ. ಅದು ನಿನಗೂ ಸೇಫ್ ಅಲ್ಲ, ಮಕ್ಳಿಗೂ ಸೇಫ್ ಅಲ್ಲ.
ಸಾರಿ ಸಾಮ್ರಾಟ್, ನನ್ನಿಂದ ಅದು ಸಾಧ್ಯವೇ ಇಲ್ಲ. ನಿಮ್ಮ ಕೈಲಿ ಆಗೋಲ್ಲ ಅನ್ನೋದಾದರೆ ನಾನೇ ಅವರನ್ನು ಕರ್ಕೊಂಡು ಹೋಗ್ತೀನಿ. ಇದೇ ಫೈನಲ್. ಮತ್ತೆ ನಿಮ್ಮ ಅದೇ ಕೆಲಸದ ಪುರಾಣ ಹೇಳುವ ಅವಶ್ಯಕತೆ ಇಲ್ಲ. ನೀವಂತೂ ಖಂಡಿತ ಬದಲಾಗೋಲ್ಲ ಅಂತ ಮತ್ತೆ ಮತ್ತೆ ಪ್ರೂವ್ ಮಾಡ್ತೀರಿ. ಹೃದಯ, ನಾನು ಬದಲಾಗೋದು ಸೆಕೆಂಡ್ರಿ, ಆದರೆ ಸದ್ಯಕ್ಕೆ ಮನೆಯಲ್ಲಿ ಯಾರನ್ನೂ ನಂಬುವ ಸ್ಥಿತಿಯಲ್ಲಿ ನಾನಿಲ್ಲ. ಪ್ಲೀಸ್ ಅರ್ಥ ಮಾಡ್ಕೋ. ನೀನು ಎಲ್ಲೂ ಹೋಗೋ ಹಾಗಿಲ್ಲ, ಇಲ್ಲೇ ಇದೇ ಮನೇಲೇ ಇರ್ತೀಯ, that's it. ಕೊನೆಯ ವಾಕ್ಯ ಆರ್ಡರ್ ಮಾಡಿದಂತೆ ಹೇಳಿದ್ದ. ಯಾರನ್ನು ನಂಬೋ ಹಾಗಿಲ್ಲ ಅಂದರೆ ನನ್ನನ್ನು ನಂಬೋಲ್ವಾ ಸಾಮ್ರಾಟ್? ನಾನೇನು ಮಾಡಿದೆ ನೀವು ನಂಬಿಕೆ ಕಳೆದುಕೊಳ್ಳುವಂಥ ಕೆಲಸ? ಪ್ರಶ್ನೆ ತೀಕ್ಷ್ಣವಾಗಿಯೇ ಇತ್ತು. ಹೃದಯ, ನಾನು ನಿನ್ನ ಬಗ್ಗೆ ಹೇಳಿಲ್ಲ, ದಯವಿಟ್ಟು ಇದೊಂದು ಬಾರಿ ಸಹಕರಿಸು. ಎಲ್ಲ ಪ್ರಾಬ್ಲಮ್ ಸಾಲ್ವ್ ಆದಮೇಲೆ ಮಕ್ಕಳೊಂದಿಗೆ ನೆಮ್ಮದಿಯಾಗಿ ಇರಬಹುದು. ಸಹಕಾರ ನೀಡೋಣ. ಅಷ್ಟರಲ್ಲಿ ಯಾರಿಗಾದರೂ ಏನಾದರೂ ಆದರೆ ಒಬ್ಬರ ನೋವಲ್ಲಿ ಒಬ್ಬರು ನೆಮ್ಮದಿಯಾಗಿರಬಹುದು ಅಷ್ಟೆ. ಮುಂದುವರೆಯುವುದು. ಎಲ್ಲರಿಗೂ ಧನ್ಯವಾದಗಳು. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ.